ನಮಸ್ಕಾರ. ಆಹಾರ, ಆರೋಗ್ಯ, ಆಧ್ಯಾತ್ಮ ಈ ಸಂಸ್ಕಾರದ ಬೆಳಕಿಗೆ ತಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ವಿಶೇಷವಾದಂಥ ವ್ಯಕ್ತಿ ಅಲ್ಲ, ಶಕ್ತಿ ನಮ್ಮೊಂದಿಗಿದ್ದಾರೆ. ಅದು ಯಾರು ಅಂತಂದ್ರೆ ಶುಭಾ ಧನಂಜಯವರು. ಪಾರ್ವತಿ ಸ್ವರೂಪರ ಹಾಗೆ ಸುಂದರವಾಗಿರೋದಲ್ದನೆ ಪಾರ್ವತಿ ಹಾಗೆ ನೃತ್ಯವೊಂದು ಮಲ್ ಕೂಡ ಪ್ರವೀಣರು. ಕೇವಲ ಭರತನಾಟ್ಯ ಅಷ್ಟೇ ಅಲ್ಲ, ಕಥಕ್ ಕೂಡ ಮಾಡ್ತಾ ಇದ್ದಾರೆ. ಹಲವು ಮಕ್ಕಳಿಗೆ ಗುರುವಾಗಿ ಅವರ ಶಿಷ್ಯ ಪರಂಪರೆಯನ್ನ ಮುಂದುವರಿಸಿ ಅವರನ್ನ ಪರಿಣಿತಿಗೊಳಿಸಿದ್ದಾರೆ. ಅಷ್ಟೇ ಅಲ್ಲ, ಇವತ್ತಿಗೆ ಅವರು ಕರ್ನಾಟಕದ ಸಾಹಿತ್ಯ ಸಂಗೀತ ನೃತ್ಯ ಅಕಾಡೆಮಿಯ ಚೇರ್ಪರ್ಸನ್ ಅಂದ್ರೆ ಅಧ್ಯಕ್ಷರು ಕೂಡ ಆಗಿದ್ದಾರೆ. ಬನ್ನಿ, ನಾವು ಅವರನ್ನ ಸ್ವಾಗತಿಸ್ಬಿಟ್ಟು ಅವರಿಂದನೇ ಕೇಳೋಣ. ನಮಸ್ಕಾರ ಶುಭಾ ಅವರೇ. ಓಕೆ.
ನಮಸ್ಕಾರ, ನಮಸ್ಕಾರ ಎಲ್ಲರಿಗೂ. ನಮಸ್ಕಾರ ಡಾಕ್ಟರ್ ವಿಜಯಲಕ್ಷ್ಮಿ ಬಾಳೆಕುಂದ್ರಿ ಅವರೇ. ನಿಮ್ ಜೊತೆ ಮಾತಾಡ್ತಾ ಇರೋದು ಬಹಳ ಸಂತೋಷ ಆಗ್ತಿದೆ. ನಿಮ್ಮ ಈ ಒಂದು ಹಿನ್ನೆಲೆ ಕೊಟ್ಟಿದ್ದು, ಈ ದಿನದ ವಿಶೇಷ ಹಿನ್ನೆಲೆ ಕೊಟ್ಟಿದ್ದು ಕೇಳಿ ನಂಗೆ ಬಹಳ ಸಂತೋಷ ಆಯ್ತು. ಆ ನನ್ ಬಗ್ಗೆ ಏನೇನೋ ಹೇಳಿದ್ರಿ. ನಾನೊಂದು ಭರತನಾಟ್ಯ ಮತ್ತೆ ನೃತ್ಯ ಕಲಾವಿದೆ. ಹಾಗೆ ನನಗ್ ತಿಳಿದ ಮಟ್ಟಿಗೆ ನಾ ಈ ಒಂದು ಕಲೆಯ ಧಾರೆನ ನನ್ನ ಗುರುಗಳಿಂದ ಪಡೆದಿದ್ದನ್ನ ನನ್ನ ಶಿಷ್ಯರಿಗೆ ನಾ ಎಷ್ಟಾಗತ್ತೋ ಅಷ್ಟನ್ನ ಮುಂದುವರಿಸ್ತಾ ಇದ್ದೀನಿ. Thank you for inviting me.
ಖಂಡಿತ ಖಂಡಿತ. ಯಾಕಂದ್ರೆ ಈ ಗುರು ಶಿಷ್ಯ ಪರಂಪರೆಯೇ ಅದ್ಭುತವಾದಂಥದ್ದು. ಅದು ನಮ್ಮ ಭಾರತಕ್ಕೆ, ಭಾರತೀಯ ಸಂಸ್ಕೃತಿಗೆ ಸೀಮಿತಗೊಂಡಿದೆ. ಈಗ ನಿಮ್ಮ ಗುರುಗಳು ಯಾರು, ನೀವು ಹೇಗ್ ಕಲಿತ್ರಿ, ನಿಮ್ಮ ಶಿಷ್ಯರು ನಿಮ್ಮನ್ನ ಮೀರಿಸುವಂಥವ್ರು ಯಾರಾದ್ರೂ ಆಗಿದ್ದಾರೆ? ಯಾಕಂದ್ರೆ ಈಗ ತಾನೇ ನೀವು ಅಮೇರಿಕಾದ ಪ್ರವಾಸ ಮುಗಿಸ್ಕೊಂಡು ಬಂದು ಜಟ್ಲಾಗಿದ್ರು ಕೂಡ ಇಷ್ಟು ಸುಂದರವಾಗಿ ಫ್ರೆಶ್ ಆಗಿ ಕಾಣ್ತಾ ಇದ್ದೀರಿ. ಹಾಗಾಗಿ ಹೇಳಿ, ನಿಮ್ಮ ಬಗ್ಗೆ ಹೇಳಿ, ನಿಮ್ಮ ಬಾಲ್ಯ ಯಾವಾಗ ಪ್ರಾರಂಭ ಮಾಡಿದ್ರಿ?
ಆ ನಾನ್ ಬಹಳ ಸಣ್ಣ ವಯಸ್ಸಿನಲ್ಲೇ ಏಳ್ನಲ್ಲಿ ಗುರು ಭಾಸ್ಕರ್ ಅಂತ ಹೇಳಿ ಅವ್ರ ಹತ್ರ ಪ್ರಾರಂಭ ಮಾಡಿದೆ. ನಂತರ ನನ್ನ ವಿದ್ಯಾಭ್ಯಾಸ ಮಂಗಳೂರಿನ ಮುರಳೀಧರ್ ಮಾಸ್ಟರ್ ಮುರಳೀಧರ್ ರಾವ್ ಹತ್ರ ಮುಂದುವರಿತು.
ಹ್ಮ್
ಆ ಮತ್ತೆ ನನ್ನ ಮುಖ್ಯವಾಗಿ ನನ್ನನ್ನ ಒಳ್ಳೆಯ ನೃತ್ಯಗಾತಿ ಅಂತ ಈ ಪ್ರಪಂಚಕ್ಕೆ ಆ ಪರಿಚಯ ಮಾಡಿಸ್ಕೊಟ್ಟವರು ಶ್ರೀ ಎಸ್ ವಿ ಶ್ರೀನಿವಾಸ್, ಮಧುರೈನ S V Shri S V Srinivas ಅವರು ನನ್ಗೆ ದೇವತಾ ಸಮಾನರಾಗಿದ್ರು.
ಹ್ಮ್ ಓ, ಸರಿ ಸರಿ. ಹೌದು ಹೌದು ಹೌದು.
ಸೊ ಹಾಗೆ ಭರತನಾಟ್ಯದಲ್ಲಿ ಮುಂದುವರಿತಾ ಮುಂದುವರಿತಾ ಆ ಡಾಕ್ಟರ್ ಮಾಯರಾವ್ ಅವರು ಡೆಲ್ಲಿಯಿಂದ ಬೆಂಗಳೂರಿಗೆ ಬಂದಾಗ ಅವರ ಒಂದು ಪ್ರೀತಿಯ ಮೊದಲನೇ ಶಿಷ್ಯ ಆದೆ.
ಹಾ. ಓ ಓ ಹೌದು ಹೌದು. ಹ್ಮ್. ಹಾ.
ಅದರಿಂದ ಕಥಕ್ ಕೂಡ ಪ್ರಾರಂಭ.
ಓ,
ನೈನ್ಟೀನ್ ಏಯ್ಟಿ ಸೆವೆನ್ ನಲ್ಲಿ ನಾನು ಕಥಕ್ ಶುರು ಮಾಡಿದ್ದು.
ತುಂಬಾ ಸಂತೋಷ.
ಅದಕ್ಕಿಂತ ಮುಂಚೆ ಹತ್ತು ವರ್ಷದಿಂದನೂ ಭರತನಾಟ್ಯ ಮಾಡ್ತಾ ಇದ್ದೆ.
ಭರತನಾಟ್ಯ ಮಾಡ್ತಾ ಇದ್ದೆ.
ಈ ಎರಡೂ ಆ ನೃತ್ಯ ಕಲೆಯ ಒಂದು ಕಲಿಕೆಗೆ ನಾ ನಾನು ಆಯ್ಕೆ ಆದ್ನಲ್ಲ, ಈ ಒಂದೆರಡು ನೃತ್ಯ ಶೈಲಿನ ಕಲಿಯೋಷ್ಟು ನನ್ಗೆ ಇದು ಸಿಕ್ತು, ಅವಕಾಶ ಸಿಕ್ತಲ್ಲ ಅಂತ ಬಿಟ್ಟು ಅದಕ್ಕೆ ನನ್ನ ಇಡೀ ಜೀವನದ ಒಂದು ಧನ್ಯತಾ ಭಾವನೆ.
ಹ್ಮ್. ಆ ದೇವಿ ಕೃಪೆ ಅಂತ ಹೇಳ್ಬೋದು. ದೇವಿ ಕೃಪೆ, ಹೌದು ಹೌದು. ಯಾಕಂದ್ರೆ ಮಧುರೆ ಮೀನಾಕ್ಷಿಯ ಕೃಪೆನೇ ಆಗಿದೆ ಅಂತ ಹೇಳ್ಬೋದು.
ಖಂಡಿತ.
ಹಾಗಾಗಿ ನಿಮಗೆ, ಯಾಕಂದ್ರೆ ಯಾರೋ ಒಂದು ಕಲಿತಾರ, ಆದ್ರೆ ನೀವು ಎರಡೂ ಪ್ರಕಾರವನ್ನ ಕರೆದಿದ್ದು ಅದ್ಭುತ.
ಖಂಡಿತ.
ಇನ್ನು ಮುಂದೆ ನೀವು ನೀವೇ ನಿಮ್ಮ ಶಿಷ್ಯರನ್ನ ತಯಾರಿ ಶುರು ಮಾಡಿದ್ರಲ್ಲ, ಆವಾಗ ಯಾವ ತರದ ಚಾಲೆಂಜಸ್ ಬಂತು ನಿಮಗೆ?
ಚಾಲೆಂಜಸ್ ಅಂತ ಏನು ನಾನು ಇದನ್ನ ತಗೊಳ್ಲಿಲ್ಲ. ನಾನ್ ಮೊದ್ಲಿಂದನೂ ಮೊದ್ಲಿಂದನೂ ಚಿಕ್ಕ ವಯಸ್ಸಿಂದನೂ ನಾನು ಏನ್ ಕಲ್ತ್ನೋ ಅದನ್ನ ಕೂಡ್ಲೆ ಬೇರೆ ಮಕ್ಳಿಗೆ ಹೇಳ್ಕೊಟ್ಟು ಅವ್ರು ಹೇಗ್ ಮಾಡ್ತಾರೆ ನೋಡ್ಬೇಕು ಅನ್ನೋದು ನಂಗೆ ಅದ್ ಮೊದ್ಲಿಂದ ಆಸಕ್ತಿ ಇತ್ತು.
ಬರ್ಲೇ ಇಲ್ಲ. ಓಕೆ, ಪ್ಯಾಷನ್. ಹ್ಮ್ ಹ್ಮ್
ಅದ್ರಿಂದ ನಂದು ನಾಟ್ಯಾಂತರಂಗ ಅಂತ ಈ ಒಂದು ಸಂಸ್ಥೆನ ನನ್ ಹದಿನೇಳನೇ ವಯಸ್ಸಿನಲ್ಲೇನೆ ನಮ್ ತಂದೆ ತಾಯಿ ನನ್ಗೋಸ್ಕರ ಪ್ರಾರಂಭ ಮಾಡಿದ್ರು.
ಹ್ಮ್. ಓ ಓ ತುಂಬಾ ಚಿಕ್ಕ ವಯಸ್ಸಲ್ಲಿ.
ಸೊ ಇವಾಗ ಅದು ಮೂವತ್ತೆಂಟು ಮೂವತ್ತೆಂಟು ವರ್ಷ ಈಗಷ್ಟೇ ಈ ತಿಂಗಳಲ್ಲಿ ಕಂಪ್ಲೀಟ್ ಆಗಿದೆ, ಸೆಪ್ಟೆಂಬರಿಗೆ ಥರ್ಟಿ ಏಟ್ ಇಯರ್ಸ್.
ಹಾ. ಓ, ನಿಮಗೆ ಅಭಿನಂದನೆಗಳು. ಶುಗಳು. ಬೇಗನೆ ಅದು ಐವತ್ತು ವರ್ಷ ಆಗ್ಲಿ. ಆ ಐವತ್ತು ವರ್ಷಕ್ಕೆ ನನ್ನನ್ನು ಕರೀರಿ, ನನ್ಗೆ ಎಷ್ಟೇ ವಯಸ್ಸಾದ್ರೂ ಬರ್ತೀನಿ.
ಖಂಡಿತ ನಿಮ್ಗೆ ಖಂಡಿತ, you are ever young, ever green. ನೀವು ಖಂಡಿತ ಬರ್ಲೇಬೇಕು, ನನ್ಗೆ ಆಶೀರ್ವಾದ ಮಾಡ್ಲೇಬೇಕು.
ಓಕೆ.
And I am so glad, thank you for the blessings madam. And ಮಕ್ಳಿಗೆ ಹೇಳ್ಕೊಡ್ಬೇಕಾದ್ರೆ ಏನಂದ್ರೆ, ಯಾವತ್ತು ಗುರುವಿನ ಮಿಂಚಿದ ಶಿಷ್ಯ ಅಂತ ಹೇಳ್ತಾರಲ್ಲ, ಆ ರೀತಿ ನನ್ನ ಗುರುಗಳು ನನ್ನ ಹತ್ರ ಯಾವಾಗ್ಲೂ ಅದನ್ನ ಆ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರು, ಶುಭ ತುಂಬಾ ಒಳ್ಳೆ ನೃತ್ಯ ಕಲಾವಿದೆ ಆಗ್ಬೇಕು, ಇಡೀ ಪ್ರಪಂಚ ತುಂಬಾ ಒಳ್ಳೆ ಕಾರ್ಯಕ್ರಮ ಮಾಡ್ಕೊಂಡು ಒಳ್ಳೆ ಹೆಸರು ತಗೋಬೇಕು ಅಂತ.
ಹ್ಮ್. ಹೌದು. ಹ್ಮ್ ಹ್ಮ್
ನಾನು ಶುರು ಮಾಡ್ದಾಗ್ಲೇನೆ, ನಾನ್ ಬರೀ ಹದಿನೇಳು ಹದಿನೆಂಟು ವರ್ಷ ಇದ್ದಾಗ್ಲೇ ನನ್ನ ಶಿಷ್ಯರ ವಯಸ್ಸು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ವರ್ಷ ಇರ್ತಿತ್ತು, ನನ್ಗಿಂತ ದೊಡ್ಡವರು ಇರ್ತಿದ್ರು.
ಹ್ಮ್. <laughs> ಸರಿ.
ಸೊ ಅವಾಗ್ಲೂ ಕೂಡ ನಾನು ಆ ಗುರುಸ್ಥಾನ ಇದ್ದೀನಲ್ಲ ಅಂತ ಹೇಳ್ಬಿಟ್ಟು ಅವಾಗ್ಲಿಂದ ಕೂಡ ನನ್ ಬಯಕೆ, ನನ್ನ ಶಿಷ್ಯರು ಖಂಡಿತ ನನ್ನನ್ನ ಲಿಮಿಟ್ ಆಗಿ ತಗೋಬಾರ್ದು, ನಾ ಹೇಳ್ಕೊಟ್ಟಿದ್ದನ್ನ ಇನ್ನೂ ಚೆನ್ನಾಗಿದಾಗಿ ಆ, ಬೆಳಿಬೇಕು ಅಂತ.
ಹೌದು.
ಅದೇ ರೀತಿ ನನ್ಗೆ ಪ್ರ- ಇಡೀ ಪ್ರಪಂಚದಲ್ಲಿ ಎಲ್ಲಾ ಕಡೆ ನನ್ನ ಶಿಷ್ಯರು ಆ, ಹರಡಿದ್ದಾರೆ. ಬಹಳ ಸಂತೋಷ ಆಗುತ್ತೆ.
ಹ್ಮ್
ಯಾವುದೇ ದೇಶಕ್ಕೆ ಹೋದ್ರು ಕೂಡ ನನ್ಗೆ ಆ, ಎಲ್ಲಾ ಕಡೆ ಸಿಗ್ತಾರೆ. ಮೊನ್ನೆ ನಾನು ಅಮೆರಿಕಾಗ್ ಹೋದಾಗ ಅಲ್ಲಿ ಒಂದು ಸ್ಟೂಡೆಂಟ್ ಯಶಸ್ವಿನಿ ಅಂತ ಹೇಳಿ, ಅವಳು ನನ್ನ ಹೆಸರಲ್ಲೇನೆ ನೃತ್ಯ ಶುಭ ಡಾನ್ಸ್ ಫೆಸ್ಟಿವಲ್ ಅಂತ ಹೇಳ್ಬಿಟ್ಟು ಪ್ರತಿ ವರ್ಷ ಮಾಡ್ತಾಳೆ.
ಹ್ಮ್. ಓ, ಓಕೆ.
ಸೊ ಆ ಕಾರ್ಯಕ್ರಮ ಕೂಡ ಬಹಳ ಚೆನ್ನಾಗಾಯ್ತು. ಈ ರೀತಿ ಎಲ್ಲಾ ಕಡೆ ಆ ಎಲ್ಲರನ್ನೂ ಆ ಡಾನ್ಸ್ ನಲ್ಲಿ ಮುಂದುವರಿತಿದ್ದಾರೆ ಅಂತ ನೋಡೋದೇ ನಮ್ ಭಾಗ್ಯ ಅಂತ ಅನ್ಸುತ್ತೆ.
ಹ್ಮ್. ಹೌದು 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 ಹೌದು
ಏಕೆ ಅಂತ ಹೇಳಿದ್ರೆ ನನ್ಗೆ ಎಲ್ಲೇ ಯಾರಾದ್ರೂ ಒಂದ್ ಸ್ವಲ್ಪ ಸಂಗೀತ ನೃತ್ಯ ಕಲಿತಾ ಇದ್ದಾರೆ ಅಂದ್ರೆ ಅದೇ ನನ್ಗೆ ಬಹಳ ಪ್ರೀತಿಯ ಇರುತ್ತೆ.
ಹೌದು
ಅಂತದ್ರಲ್ಲಿ ನನ್ ಶಿಷ್ಯರು ಎಲ್ಲಾ ಕಡೆ ಒಳ್ಳೆ ಹೆಸರು ತಗೋತಾ ಇದ್ದಾರೆ ಅಂತ ಹೇಳಿದಾಗ ಬಹಳ ಸಂತೋಷ ಆಗುತ್ತೆ. ಸೊ ಚಾಲೆಂಜಸ್ ಬಿಡಿ, there are so many challenges.
ಹೌದು ಹೌದು. ಯಾಕಂತಂದ್ರೆ ಅದೇ ಅಲ್ಲ ಅಲ್ಲ, ಅದು ಇರುತ್ತೆ ಅದ್ ಬದುಕಿನಲ್ಲಿ, ಅದನ್ನ ಮೆಟ್ಟಿದಷ್ಟು ಸರಿ. ಈ ನೃತ್ಯ ಅಂತಂದ್ರೆ ಶಿವನಿಂದ ಬಂದಂಥದ್ದು, ಸಂಗೀತ ಕೂಡ ಅವನ ಡಮರು ಮತ್ತೆ ರುದ್ರ ವೀಣೆಯಿಂದ ಬಂದಂಥದ್ದು.
ನಮ್ಮದು
ನೃತ್ಯ ಡ್ಯುಯೆಟು ಅಂತಂದ್ರೆ ಶ್ರೀಗಳು ಮಾಡುವಂತ ನೃತ್ಯ, ಅದು ತಾಂಡವ ನೃತ್ಯನೇ ಆಯ್ತು, ಇನ್ಯಾವುದೇ ನೃತ್ಯ ಆದ್ರೂ ಕೂಡ ಅವರಿಂದ ಬಂದಂಥದ್ದು.
ಹೌದು.
ಭರತ ಮುನಿಗಳಿಗೂ ಕೂಡ ಅದರಿಂದ ಬಂತು. ನಿಮಗೆ ಅತ್ಯಂತ ಇಷ್ಟವಾದಂಥ ದೇವಿಯ ಸ್ತುತಿ ಮಾಡಿದಂಥ ನೃತ್ಯ ಯಾವುದು?
ನನ್ನ ನಲ್ಲಿ ನಾನು ಏನೇ ಡಾನ್ಸ್ ಪ್ರೋಗ್ರಾಮ್ ಅಲ್ಲಿ ಮಾಡಿದ್ರು ಕೂಡ ನಂಗೆ ಮೊದ್ಲಿಂದ ಪಾರ್ವತಿಯ ರೂಪ, ದುರ್ಗೆ ರೂಪ ಅದೆಲ್ಲ ಮಾಡೋದು ಬಹಳ ಸಂತೋಷ ಆಗುತ್ತೆ. ಇನ್ಫ್ಯಾಕ್ಟ್ ನಾನೊಂದು ಡಾನ್ಸ್ ಡ್ರಾಮಾನಲ್ಲಿ ತುಂಬಾ ದೊಡ್ಡ ಕೂದ್ಲಿದೆ, ಅವಳ ಒಂದು ಸತಿ ತರ ದಾಕ್ಷಾಯಿಣಿದು ದಕ್ಷನ್ ಜೊತೆ ಆ ಇದು ಸಂವಾದ ಮಾಡಿ ಆಮೇಲೆ ಆ ಒಂದು ಸಿಟ್ಟಿಂದ ಅವಳು ಅಗ್ನಿ ಪ್ರವೇಶ ಮಾಡೋದು ಆ ತುಂಬಾ ಚೆನ್ನಾಗ್ ಕಾಣುತ್ತೆ ಅಂತ ಹೇಳ್ಬಿಟ್ಟು, ಹಾ ಸತಿಯಾಗಿ ಅಂತ ಹೇಳಿ ಹೇಳಿದಾಗ ಆವಾಗ ನನ್ಗೆ ಹೌದಾ, ನನ್ನ ಅಷ್ಟು ಅಷ್ಟ್ ಚೆನ್ನಾಗ್ ಕಾಣಿಸ್ತೀನ ನಾನು ಅಂತ ಬಿಟ್ಟು ನನ್ಗಿನ್ನು ಅವಾಗ ಇನ್ನೂ ಆಗ ಆಗಷ್ಟೇ ಹದಿನೆಂಟು ವರ್ಷ.
ಹಾ. <laughs> ಓ. ಹ್ಮ್ ಹ್ಮ್ ಸತಿದು ಸತಿದು ಹೌದು ಹಾ ಹಾ ಹ್ಮ್ <laughs>
ಸೊ ಮಾಡಿದಾಗ ಎಷ್ಟು ಸಂತೋಷ ಆಯ್ತು ಅಂದ್ರೆ ಅವಾಗ್ಲಿಂದ then I suddenly came to know I usually feel very comfortable doing Devi kritis.
ಅದು ಹ್ಮ್
ಆ ಒಂದು ಆ ಪಾಹಿಮಾಂ ಶ್ರೀ ರಾಜರಾಜೇಶ್ವರಿ ಆಗಿರ್ಬೋದು, ಆ ಸಣ್ಣ ತಂಗಿ ಚಾಮುಂಡೇಶ್ವರಿ ಐಟಮ್ಸ್ ಇರ್ಬೋದು.
ಓಕೆ. ಹ್ಮ್
ಅದೇ ರೀತಿ ಒಂದು ನೃತ್ಯ ರೂಪಕ ಕೂಡ ಮಾಡಿದ್ದೀನಿ, ಮಹಿಷಾಸುರ ಮರ್ದಿನಿ ಅಂತ ಹೇಳ್ಬಿಟ್ಟು.
ಹ್ಮ್. ಓ, ವೆರಿ ಗುಡ್.
ಅದ್ರಲ್ಲಿ ಎಲ್ಲಾರು ತುಂಬಾ ಇಷ್ಟಪಡ್ತಾರೆ.
ನೀವು ನಿಮ್ಮ ಮಹಿಷಾಸುರ ಮರ್ದಿನಿಯನ್ನ ನಾವು ನೋಡ್ಲೇಬೇಕು, ನಮ್ ವೀಕ್ಷಕರೆಲ್ಲ ಅದನ್ನ ನೋಡ್ಲೇಬೇಕು.
ಸಾಕ್ಷಾತ್ <laughs>
ನೀವು ಅದನ್ನ ನಮ್ಗೋಸ್ಕರ ಕೊಡ್ಲೇಬೇಕು.
ಖಂಡಿತ
ಹಾ, ಹೇಳಿ.
ಖಂಡಿತ ಮೇಡಮ್. ಹೀಗೆ ಸೊ ಕೋವಿಡ್ ಸಮಯದಲ್ಲಿ ಸೂರ್ ಅರಮನೆ ಮುಂದೆ ಆ ಈ ಒಂದು ಕಾರ್ಯಕ್ರಮ ನೀಡಿ ಅಂತ ಬಿಟ್ಟು ಇನ್ವೈಟ್ ಮಾಡಿದ್ರು.
<laughs> ಹ್ಮ್ ಹ್ಮ್ ಹಾ.
ಸೊ ಅಲ್ಲಿ ಮಹಿಷಾಸುರ ಮರ್ದಿನಿ ಮಾಡಿದ್ದಿದ್ದು ಆ ಬಹಳ ಇಷ್ಟಪಟ್ರು, ತುಂಬಾ ಚೆನ್ನಾಗಾಯ್ತು ಅಂತ ಹೇಳ್ಕೊಂಡು.
ಓ, ಅಲ್ಲೂ ಅದ್ ಅದು ಪುಣ್ಯನೇ ಅನ್ಬೇಕು. ಯಾಕಂದ್ರೆ ಮೈಸೂರು ದಸರಾ ಅಂದ್ರೆ ವಿಶ್ವವಿಖ್ಯಾತ. ಅಲ್ಲಿ ನೀವು ಮಹಿಷಾಸುರ ಮರ್ದಿನಿ ಮಾಡ್ಬೇಕು ಅಂದ್ರೆ ಅದು ಪೂರ್ವ ಜನ್ಮದ ಪುಣ್ಯ ಅನ್ಬೋದು.
ಹೌದು ಹೌದು, ಆ ತಾಯಿ ತಾಯಿ ಚಾಮುಂಡೇಶ್ವರಿ ಕೃಪೆಯಿಂದ ಚಾಮುಂಡಿ ಪಾತ್ರನ ನಾನು ತಗೊಂಡು ಆ ರೌದ್ರ ರೂಪಕ್ಕೆ ಹೋಗೋದಿದೆ ಅಲ್ಲ, ನನ್ಗೆ ಖಂಡಿತ ನಾನು ಅದು ಮಾಡ್ತೀನ ಅಂತ.
ಖಂಡಿತ ತಾಯಿ ಕೃಪೆ. ಖಂಡಿತ.
ಬಟ್ ನೋಡಿದ ಪ್ರೇಜ ಪ್ರೇಕ್ಷಕರು ಯಾವಾಗ್ಲೂ ನೀವ್ ಸಾಕ್ಷಾತ್ ಆ ತಾಯಿ ತರ ಕಾಣಿಸ್ತಿದ್ರಿ ಮಾ ಅಂತ ಹೇಳ್ತಾರೆ.
ಹ್ಮ್. ಖಂಡಿತ ಖಂಡಿತ ಖಂಡಿತ.
ಅದ್ರಕ್ಕಿಂತ ಬಿಗ್ಗೆಸ್ಟ್ ಬ್ಲೆಸ್ಸಿಂಗ್ಸ್ ಇನ್ಯಾವ್ದು ಇಲ್ಲ. ಒಂದು ಈ ನೃತ್ಯ ಕಲೆಯಲ್ಲಿ ನಮ್ಗೆ ಅದೆಷ್ಟು ಎ- ಎಲ್ಲೆಲ್ಲಿಂದ ಯಾವ ತರ ಆಶೀರ್ವಾದ ಸಿಗತ್ತೆ ಅಂತ ಗೊತ್ತಿಲ್ಲ.
ಹೌದು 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 ಹೌದು
ಅದು ಒಂದು ಪರಕಾಯ ಪ್ರವೇಶ ಮಾಡ್ತೀವ, ಆ ಒಂದು ನೃತ್ಯಕ್ಕೆ ಅಷ್ಟು ಅದಮ್ಯ ಶಕ್ತಿ ಇದ್ಯಾ ಅಂತ ಬಿಟ್ಟು ಅನ್ಸುತ್ತೆ.
ಹೌದು.
ನಮ್ಮ ಒಂದು ಕರ್ತವ್ಯ ನಾವು ಮಾಡ್ತಾ ಇದ್ರೆ ಖಂಡಿತ ಆ ದೇವ್ರು ದೇವಿ ಎಲ್ಲ ನಮ್ಮ ಒಂದು ಬ್ಲೆಸ್ಸಿಂಗ್ಸ್ ಇಂದ ಆಲ್ these happens ಅಂತ ಹೇಳ್ಕೊಂಡು ನಾನು ಪ್ರತಿ ಸರ್ತಿನೂ ಅದೇ ನಂಬಿಕೆಯಲ್ಲಿ ಒಂದು ವೇದಿಕೆಯನ್ನ ಪ್ರವೇಶಿಸ್ತೇನೆ.
ಖಂಡಿತ ಖಂಡಿತ ಖಂಡಿತ. ಯಾಕಂತಂದ್ರೆ ಈ ಎಲ್ಲರೂ ಎ ಐ ಅಂತಾರೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್. ನಾನು ಡಿ ಐ ಅಂತೀನಿ, ಡಿವೈನ್ ಇಂಟರ್ವೆನ್ಷನ್. ಈ ಡಿವೈನ್ Intelligence naturally ನಿಮ್ಗೆ ಆ ಸ್ಕಿಲ್ ಹುಟ್ಟಿದಾಗ್ಲಿಂದ ಬಂದಿರುತ್ತೆ.
Very true.
ಹಾಗಾಗಿ ನಾನು ಇವ್ರದ್ದು ಹೇಮಮಾಲಿನಿದು ದುರ್ಗೆ ನೃತ್ಯ ನೋಡಿದಾಗ ಸಾಕ್ಷಾತ್ ದುರ್ಗೆ ಬಂದ ಹಾಗೆ ಅನ್ಸುತ್ತೆ. ಬಹುಶಃ ನೀವಿದ್ದವರು ಚಾಮುಂಡಿ ನೃತ್ಯ ಮಾಡಿದಾಗ ಎಲ್ಲ ಆ ಚಾಮುಂಡಿಯನ್ನ ಕಂಡ ಹಾಗೆ ಆ- ಆಗಿರುತ್ತೆ ಅಂತ ನಾನು ಖಂಡಿತ ಅನ್ಸುತ್ತೆ. ಅದಲ್ಲದೆ ಇನ್ಯಾವ್ದನ್ನ ಮಾಡಿದ್ದೀರಿ?
ಮಾಡೋದು ರೆಗ್ಯುಲರ್ ಭರತನಾಟ್ಯಂ ಅಲ್ಲಿ ಸಾಕಷ್ಟು ಬೇರೆ ಬೇರೆ ಆ, ಕೃತಿಗಳಿರುತ್ತೆ.
ಹ್ಮ್ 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 ಹ್ಮ್
ಸೊ ಬೇರೆ ಬೇರೆ ನೃತ್ಯ ರೂಪಕ ಕೂಡ ಮಾಡಿದ್ದೀನಿ. ಯಾವ ರೀತಿ ಅವಳಿಗೆ ಪ್ರತಿಯೊಂದು ದೇ- ದೇವತೆಗಳಿಂದನೂ ಆ ಶಕ್ತಿನ ಪಡೆದು ಆ ಒಂದು ಆ, ಚಾಮುಂಡಿ ರೂಪಕ್ಕೆ ರೆಡಿ ಆದ್ಲು ಅಂತ ಹೇಳ್ಬಿಟ್ಟು, ಆ ಒಂದು ದೇವಿ ಮಹಾತ್ಮೆ ಅಂತ ಹೇಳ್ಬಿಟ್ಟು, ಅದರಲ್ಲಿ ಲಕ್ಷ್ಮೀ ಸರಸ್ವತಿ ದೇವಿಯರಾಗಿರ್ಬೋದು ಅಥವಾ ವಿಷ್ಣು, ಬ್ರಹ್ಮ ಮತ್ತೆ ಇಂದ್ರ, ಇಂದ್ರಾದಿ ದೇವತೆಗಳು, ಬೇರೆ ಬೇರೆ ದೇವತೆಗಳಿಂದ ಯಾವ ರೀತಿ ಬೇರೆ ಬೇರೆ ಆಯುಧಗಳನ್ನ ಪಡೆದುಕೊಂಡು ಅಷ್ಟು ಆ ಆ ಒಂದು ದಿವ್ಯ ರೂಪಕ್ಕೆ ಸ- ಸಾಕ್ಷಿ ಆಗ್ತಾಳೆ.
ಹ್ಮ್ ಆ ಹಾ ಹಾ, ಹ್ಮ್ ಪಡದ್ಲು. ಹ್ಮ್
ಎಲ್ಲ ಒಂದು ಇಡೀ ದೇವಮಂಡಲ ಕೂಡ ಅವಳನ್ನ ನೋಡಿ ಹಿರಿ ಹಿಗ್ತಾರೆ. ಅವಳು ಹೋಗಿ ಅದು ಮಹಿಷಾಸುರನನ್ನ ಸಂಹಾರ ಮಾಡೋದು ಒಂದು, ಮತ್ತೆ ಬೇರೆ ಬೇರೆ ಅಸುರರನ್ನ, ಆದ್ರೆ ಆ ಒಂದು ರೂಪದಲ್ಲಿ ಸಜ್ಜಾಗ್ತಾಳಲ್ಲ, ಅದನ್ನ ನೋಡೋದೇ ಒಂದು ಭಾಗ್ಯ ಅಂತ ಹೇಳ್ಬಿಟ್ಟು ಇಡೀ ಆ, ಆ, ದಿವ್ಯ ಮಂಡಲವೇ ಒಂಥರ ಬೆರಗಾಗಿ ನೋಡ್ತಾ ಇರ್ತಾರೆ.
ಹೌದು ಹೌದು ಹೌದು
ಹಾಗೆ ನನ್ಗಿನ್ನೂ ಒಂದು ಆ ಬಹಳ ಆ ಕೌತುಕ ಅನ್ಸಿದ್ದು ಅಂತ ಹೇಳಿದ್ರೆ, ಒಂದು ದೇವಸ್ಥಾನದಲ್ಲಿ ಆ ಶಿವನ ಎದೆ ಮೇಲೆ ಕಾಲಿಟ್ಟಿರ್ತಾಳೆ ಕಾಳಿ ರೂಪದಲ್ಲಿ.
ಕಾಲಿಟ್ಟಿದ್ದು. ಅದು ಕಾಳಿ ರೂಪದಲ್ಲಿ ಅವಳು ಎಲ್ಲವನ್ನು ಸಂಹಾರ ಮಾಡ್ತಾ ಬರ್ಬೇಕಾದ್ರೆ ಯಾರಿಗೂ ಅವಳನ್ನ ತಡಿಯಕ್ಕಾಗಲ್ಲ.
ಸೊ ಹೌದು ಹೌದು
ಅವಳ ಶಕ್ತಿಯನ್ನ ತಡ್ಕೊಳ್ಳೋ ಶಕ್ತಿ ಇರಲ್ಲ.
ಹೌದು
ಆವಾಗ ಶಿವ ಮಲಗಿದಾಗ ಅವನ ಮೇಲೆ ಎದೆ ಮೇಲೆ ಕಾಲಿಟ್ಟಾಗ ತಕ್ಷಣಕ್ಕೆ ಅವಳು ಕರುಣಾ ರೂಪಕ್ಕೆ ಬಂದ್ಬಿಡ್ತಾಳೆ.
ಹೌದು ಎದೆ ಮೇಲೆ ಅವಳ ಒಂದು ಆ ಹೌದು.
ಹೌದು ಹೌದು.
ಆ ಅದನ್ನ ನೋಡಿದಾಗ ನಾನು ನಮ್ ತಂದೆನ್ ಕೇಳ್ದೆ, ಪಾಪ ಏನದು ಅಂತ ಬಿಟ್ಟು. ಅವಾಗ ಆ ಕತೆ ಹೇಳ್ದಾಗ ಇನ್ನೂ ಖುಷಿ ಆಯ್ತು.
ಹ್ಮ್
ಅದನ್ ಮತ್ತೆ ಇನ್ನೊಂದ್ ಸರ್ತಿ ಇನ್ನೊಂದು ಕೃತಿನಲ್ಲಿ ಅದನ್ ಮಾಡ್ಬೇಕಂದಾಗ ನನ್ನ ಗುರುಗಳು ಅದನ್ನ ಯಾವ ರೀತಿ ಮಾಡ್ಬಹುದು ಅಂತ ತೋರ್ಸ್ಕೊಟ್ಟಾಗ ಬಹಳ ಸಂತೋಷ ಆಯ್ತು.
ಹ್ಮ್ ಹ್ಮ್
ಅದೇ ರೀತಿ ಒಂದ್ಸರ್ತಿ ಕಾಳಿ ಮಹಾಕಾಳಿಗೆ ಮತ್ತೆ ನಟರಾಜನ್ಗೆ ಇದಾಗತ್ತೆ, ಸಂವಾದ ಆಗತ್ತೆ.
ಹ್ಮ್ ಪೈಪೋಟಿ ಪೈಪೋಟಿ.
ಇದನ್ ಹಾ ಅಲ್ಲ, ಪೈಪೋಟಿಗಿಂತ ಮುಂಚೆ ನನ್ನ ಕ್ಷೇತ್ರ ಇದು, ನನ್ನನ್ ಪೂಜಿಸೋ ಕ್ಷೇ- ಕ್ಷೇತ್ರ, ನಿನ್ನನ್ನ ನಾನು ಇಲ್ಲಿ ಬರೋದಕ್ಕೆ ಎಂಟ್ರಿ, ನೋ ಎಂಟ್ರಿ ಅಂತ ಹೇಳ್ಬಿಟ್ಟು.
ಹ್ಮ್ ಹಾ ಹಾ ಹಾ
ಅವಾಗ ಮತ್ತೆ ಈ ಒಂದು ನೃತ್ಯದ ಒಂದು ಆ, ಸ್ಪರ್ಧೆ ಏರ್ಪಡುತ್ತೆ.
<laughs> ಹ್ಮ್ ಹ್ಮ್
ಅವಾಗ ಶಿವ ತನ್ನ ಆ, ಕಾಲ್ನ ಆ ಮೇಲಕ್ಕೆತ್ತು ಊರ್ಧ್ವ ತಾಂಡವ ಮಾಡಿದಾಗ ಕಾಳಿ ಎಷ್ಟೇನು ಸ್ತ್ರೀ ಅಂತ ಹೇಳ್ಬಿಟ್ಟು ಅಲ್ಲಿ ಒಂದ್ ಸ್ವಲ್ಪ ನಾಚಿಕೆಯಿಂದ ತಲೆ ಬಾಗ್ತಾಳೆ.
ಹಾ ಹ್ಮ್
ಅದು it's a very beautiful ಇದು where she gives up, okay okay now I let you go ಅಂತ ಹೇಳ್ಕೊಂಡು.
okay. <laughs> So beautiful. Very nice, very nice, very nice. ತುಂಬಾ <laughs> ಅದ್ಭುತವಾದಂತ ಕತೆ ಇದು.
ಸೊ ಅದು ಆ ಒಂದು ಸ್ಪರ್ಧೆ ಕೂಡ.
ನನಗೆ ಗೊತ್ತಿರ್ಲಿಲ್ಲ, ಇದು ನನ್ಗೆ ಗೊತ್ತಿರ್ಲಿಲ್ಲ.
ಹೌದೌದು.
ನೀವು ಇಷ್ಟೊಂದು
ಅದು ಆ ಒಂದು ಕ್ಷೇತ್ರ ಇದೆ ಅಲ್ಲಿ ಚಿದಂಬರದಲ್ಲಿ. ನಾವು ಹೇಳ್ತೀವಲ್ಲ, ನಮ್ದು ಸಾಕಷ್ಟು ಆ ನೃತ್ಯ ನೃತ್ಯಗಳು ಆ ಒಂದು ಆ ಸ್ವರ್ಣ ಮಂದಿರದಲ್ಲಿ, ಅಂದ್ರೆ ಚಿದಂಬರದಲ್ಲಿ ಬಂದು ನಟರಾಜ ಆನಂದ ತಾಂಡವ ಮಾಡ್ದ ಅಂತ ಹೇಳ್ಬಿಟ್ಟು, ಆ ಆನಂದ ತಾಂಡವ ಮಾಡೋದಕ್ಕಿಂತ ಮುಂಚೆ ಏನೇನಾಗಿರುತ್ತೆ ಅನ್ನೋದ್ರಲ್ಲಿ ಆ ತ- ಕ್ಷೇತ್ರದ ಕ್ಷೇತ್ರ ಇದೆ ಎಲ್ಲಿ Mahakali ಆ ಇದು ನಂದು ಅಂತ ಹೇಳಿ ನಾನು ಯಾರನ್ನೂ ಬಿಡೋದಿಲ್ಲ ಅಂತ ಹೇಳಿ.
ಹ್ಮ್ ಅಂತ ಓ ನಿಜ. Okay
So that's also very beautiful.
okay okay
Yellow we can see the romance of the divine couple, but again how they can even they can get into a fight ಅಂತ ಇಟ್ಕೊಂಡು, ಅದು ಸಿಲ್ಲಿ ಫೈಟ್ ಅಥವಾ ಡಿವೈನ್ ಫೈಟ್ ಅಥವಾ ಅದು ನಿಜವಾಗ್ಲೂ ಹೌದು ಇದೊಂದು ಈ ಒಂದು ಘಟನೆ ನಡಿಬೇಕಿತ್ತು ಅಂತ ಬಿಟ್ಟು ಆಯ್ತು ಅಂತ ಗೊತ್ತಿಲ್ಲ.
very nice. Okay. Everything. Yeah, yeah. ಹೌದು ಹೌದು. ಅವರು ಏನೇ ಲೀಲೆ ಮಾಡಿದ್ರು ಲೋಕ ಕಲ್ಯಾಣಕ್ಕಾಗಿ ಮಾಡಿರ್ತಾರೆ. ನೀವು ಅದನ್ನ ಭೂಮಿಗೆ ತಂದು ತೋರಿಸಿದಿರಿ.
ಕಲ್ಯಾಣಕ್ಕೋಸ್ಕರ, ಹೌದು.
ಹಾಗಾಗಿ ತುಂಬಾ ತುಂಬಾ ಧನ್ಯವಾದಗಳು. ನಮಸ್ಕಾರ ನಿಮಗೆ.
ನಮಸ್ಕಾರ ಡಾಕ್ಟರ್.